ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕು ದೇವಿಕೊಪ್ಪದಲ್ಲಿ ಬಿರುಸಿನ ಪ್ರಚಾರ. ಧಾರವಾಡ ಕಲಘಟಗಿ ತಾಲೂಕು ದೇವಿಕೊಪ್ಪ ಮತ್ತು ಮಿಶ್ರಿಕೋಟಿ ಗ್ರಾಮದಲ್ಲಿ ಧಾರವಾಡ ಲೋಕಸಭಾ ಚುನಾವಣೆ ಅಭ್ಯರ್ಥಿಯಾದ ವಿನೋದ್ ಅಸೂಟಿಯವರ ಪರವಾಗಿ ಪ್ರಚಾರಕ್ಕಿಳಿದ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ತುರುಸಿನ ಪ್ರಚಾರ. ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಸುಳ್ಳು ಹೇಳಿಕೆ ನೀಡುತ್ತಿರುವ ಬಿಜೆಪಿ ನಾಯಕರಾದ ನರೇಂದ್ರ ಮೋದಿಜಿಯವರು ಮತ್ತು ಪ್ರಹ್ಲಾದ್ ಜೋಶಿಯವರು ಸುಳ್ಳು ಹೇಳಿಕೆ ನೀಡುತ್ತಿದ್ದಾರೆ. ನರೇಂದ್ರ ಮೋದಿಯವರು ಮತಗೋಸ್ಕರ ರಾಮ ಮಂದಿರ ಕಟ್ಟಿದ್ದಾರೆ. ಅದು ಅರ್ಧಕ್ಕೆ ನಿಂತಿದೆ, ಅದಕ್ಕೆ ಕಳಸನೇ ಇಟ್ಟಿಲ್ಲ. ಆದರೂ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇವರು ರಾಮ ಮಂದಿರ ಕಟ್ಟಿರುವುದನ್ನು ಬಿಟ್ಟರೆ ಬೇರೆ ಏನು ಮಾಡಿದ್ದಾರೆ? ಇವರಿಗೆ ಬಸವಣ್ಣನ ದೇವಸ್ಥಾನ ಇಲ್ಲ, ಗ್ರಾಮದೇವಿ ಇಲ್ಲ, ಗುಡಿ ಇಲ್ಲ, ಎಲ್ಲಮ್ಮನ ಗುಡಿ ಇಲ್ಲ, ಅಂಬೇಡ್ಕರ್ ಮೂರ್ತಿ ಇಲ್ಲ, ವಾಲ್ಮೀಕಿ ದೇವಸ್ಥಾನ ಇಲ್ಲ. ಇವೆಲ್ಲ ದೇವಸ್ಥಾನ ಅವರಿಗೆ ಬೇಡವೇ? ಇದನ್ನೆಲ್ಲ ಬಿಟ್ಟು ಮುಸ್ಲಿಮ್ಸ್ ಮತ್ತು ಹಿಂದೂಗಳನ್ನು ಬೇರ್ಪಡಿಸುವುದು ಬಿಟ್ಟರೆ ಇವರ ಬಾಯಲ್ಲಿ ಬೇರೆ ಮಾತು ಬರುತ್ತಿಲ್ಲ. ಜೋಶಿ ಅವರು ಹೇಳ್ತಾರೆ, ನಾನು ನರೇಂದ್ರ ಮೋದಿ ಬೈದೇ ಇದ್ದರೆ ನನ್ನ ಮಂತ್ರಿ ಸ್ಥಾನದಿಂದ ತೆಗೆಯುತ್ತಾರೆ ಅಂತ. ಸುಳ್ಳು, ನಾನು ಯಾರಿಗೂ ಬೈದಿಲ್ಲ, ಜನರಿಗೋಸ್ಕರ ನಾನು ಇವರು ಮಾಡಿರುವ ಕೆಲಸವನ್ನು ಹೇಳಿದ್ದೇನೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಎಂ ಆರ್ ಪಾಟೀಲ್, ಹರೀಶ್ ಮಲ್ನಾಡ್, ಮಂಜುನಾಥ್ ಮುರಳಿ, ಯು ಎಸ್ ಅಂಗಡಿ, ಯಲ್ಲಪ್ಪ ದಾಸನಕೊಪ್ಪ ಇನ್ನೂ ಹಲವಾರು ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ Basavaraj Hubballi, news forty three India, Kalghatgi.
Modi ಸಾಹೇಬರು ಬಂದ್ಮೇಲೆ ಹತ್ತು ವರ್ಷ ಅವಧಿಯಲ್ಲಿ ಇವತ್ತಿನ ಸ್ಥಿತಿಗೆ ಹೋದ್ರೆ ನೂರ ಎಂಬತ್ ಮೂರು ಲಕ್ಷ ಕೋಟಿ ಸಾಲ ಇದೆ. ಇದ್ರ ಬಗ್ಗೆ ಪ್ರಹ್ಲಾದ್ ಜೋಶಿ ಸಾಹೇಬರು ಮಾತನಾಡ್ತಾರ? ಯಾವ ಮಾಧ್ಯಮಗಳು ಇದ್ರ ಬಗ್ಗೆ ಮಾತನಾಡೋದಿಲ್ಲ. ದಿನಾ ಬೆಳಿಗ್ಗೆ ಎದ್ರೆ ಎಪ್ಪತ್ತು ವರ್ಷದಿಂದ ಏನ್ ಮಾಡಿರಿ, ಎಪ್ಪತ್ತು ವರ್ಷದಿಂದ ಏನ್ ಮಾಡಿರಿ? ಸಂತರು ಇಲ್ಲೇ ಇದಾರೆ, ದಾಸನ ಕೊಪ್ಪ ಇಲ್ಲ ಇದಾರೆ, ನಮ್ ತಡಸ್ಮಠ ಸಾಹೇಬ್ರು ಇಲ್ಲೇ ಇದಾರೆ. ಕೇಳಿ ನೋಡ್ರಿ, ಸ್ವಾತಂತ್ರ್ಯ ಸಿಕ್ಕಾಗ ಈ ದೇಶದಾಗೆ ಕಾಲಕ್ಕೆ ಚಪ್ಪಲಿ ಇರ್ಲಿಲ್ಲ, ನಡಿಲಿಕ್ಕೆ ದಾರಿ ಇರ್ಲಿಲ್ಲ, ಲೈಟಿನ ಕಂಬ ಇರಲಿಲ್ಲ, ಕರೆಂಟ್ ಇರಲಿಲ್ಲ, ಶಾಲೆ ಇರಲಿಲ್ಲ, ಆಸ್ಪತ್ರೆ ಇರಲಿಲ್ಲ, ಬಸ್ ಇರಲಿಲ್ಲ, ಸೈಕಲ್ ಇರಲಿಲ್ಲ, ಫೋನ್ ಇರಲಿಲ್ಲ, ಟ್ರೈನ್ ಇರಲಿಲ್ಲ. ಈ ರೀತಿ ದೇಶದಲ್ಲಿ ವ್ಯವಸ್ಥೆ. ಊಟಕ್ಕೆ ಸಹ ಇಪ್ಪತ್ತು ಪೈಸಾ, ನಾಲ್ಕಾಣೆ, ಎಂಟಾಣೆ, ಒಂದ್ ರೂಪಾಯಿಂದ ಪ್ರಾರಂಭ ಆಗಿರ್ತಕ್ಕಂಥ ದೇಶ ಇವತ್ತು ನರೇಂದ್ರ ಮೋದಿ ಸಾಹೇಬ್ರಿಗೆ ನಾವು ಯಾವಾಗ ಸರ್ಕಾರವನ್ನು ಬಿಟ್ಟುಕೊಟ್ವಿ, ಸ್ವಾತಂತ್ರ್ಯ ಪೂರ್ವ ಸ್ವಾತಂತ್ರ್ಯ ಸಿಕ್ಕಾಗ ಈ ದೇಶದ ವಹಿವಾಟು ನೂರ ತೊಂಬತ್ತೇಳು ಕೋಟಿ ಇತ್ತಷ್ಟೇ. ಎರಡು ಸಾವಿರ ಹದಿನಾಲ್ಕು ಇಸ್ವಿ ಬಿಟ್ಟಾಗ ಇಪ್ಪತ್ತು ಲಕ್ಷ ಕೋಟಿ, ಇಪ್ಪತ್ತು ಸಾವಿರ ಕೊಟ್ಟಿದ್ವಿ ಅವ್ರಿಗೆ ನಾವು. ಇದು ಕಾಂಗ್ರೆಸ್ ಮಾಡಿರ್ತಕ್ಕಂಥ ಇತಿಹಾಸ, ಕಾಂಗ್ರೆಸ್ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಇವತ್ ನಾವೆಲ್ಲ ಏನ್ ಎಲ್ಲ ಏನ್ ಇದೀವಿ, ಓದ್ ಕಲ್ತಿದೀವಿ. ಈ ದೇಶ ಇಷ್ಟು ಮನೆಗೆ ಪ್ರಗತಿ ಆಗಿದ್ರೆ ಇಲ್ಲಿವರೆಗಿರ್ತಕ್ಕಂಥ ಚೆಕ್ ಡ್ಯಾಮ್ಗಳು, ಡ್ಯಾಮ್ಗಳು ಇಡೀ ಭಾರತ ದೇಶದಂತ ಸಾವಿರಾರು ಸಾವಿರಾರು ಡ್ಯಾಮು ಯಾರೇ ಕಟ್ಟಿದ್ರೆ, ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮ ಯಾರೇ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾಡಿದ ತಮ್ಮ ಗಮನಕ್ಕೆ ತಂದು ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ. ಬಿಜೆಪಿ ಮುಖಂಡರು ಮನವಿ ಮಾಡಿ ಕೇಳ್ತೇನೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬ್ರು ಹತ್ತು ವರ್ಷಕ್ಕೂ ಟಿವಿ ನೀವು ನೋಡಿ.
ಯಾವತ್ತು ವೇದಿಕೆ ಮೇಲಿದ್ದಂಥ ಮಾಜಿ ಹಾಲಿ ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಗೌರವಾನ್ವಿತ ಎಲ್ಲ ಸದಸ್ಯರುಗಳೇ, ಮಾಡಿಸುವಂತ ಕೆಲಸ ಮಾಡಿ K A S, I A S, I P S ಇಂಥವೆಲ್ಲವನ್ನು ಸಾಕಷ್ಟು ಕೆಲಸಗಳನ್ನು ನೀರಾವರಿ ಒಂದು ಒಂದು ಕೋಟಿ ಐವತ್ತು ಲಕ್ಷ, ಒಂದೂರ ಐವತ್ತು ಲಕ್ಷದಾಗ ಇವತ್ತಿನ ದಿವಸ ಬೇಡ್ತಿ ನಾಲ್ಕು ಬಾಂದಾರ್ ಕಟ್ಟಿಸಿ ಮೂವತ್ತೆಂಟು ಕೆರೆ ತುಂಬಿಸುವಂತ ಯೋಜನೆ ಪೂರ್ಣ ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬ್ ಮಾಜಿ ಸಚಿವರು, ಹಿಂದಿನ ಸಚಿವರಾಗಿದ್ದಾಗ ಆ ಕಾರ್ಯಕ್ರಮ ಪ್ರಾರಂಭ ಆದ್ರೆ ಈ.